ಮಾತ್ರ ತೋರಿಸು. Yes, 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 very good. ಹ್ಞೂ.
Grapes.
Yes, very good, very good Veerabhadra, very good. Yes, Veerabhadra correct ಮಾಡ್ತಾ ಇದ್ದಾರೆ. ಹ್ಞೂ, ಮಾಡಿ.
Onion.
Yes, very good. Yes, very good.
Yellow.
Yes, very good.
Guruji, red.
ಹಾಂ, ಹೌದು, ರೆಡ್ ಶರತ್ ಕರೆಕ್ಟ್.
ಸ್ಪೆಲ್ಲಿಂಗ್ ಸರ್ ಇದು?
ಹಾಂ, ಹೇಳಿ ನೋಡೋಣ.
ಇದು ಸ್ಪೆಲ್ಲಿಂಗ್?
ಹಾಂ, ಸ್ಪೆಲ್ಲಿಂಗ್ ಹೇಳಿ.
ಸ್ಪೆಲ್ಲಿಂಗ್.
ಹಾಂ. ಹಾಂ, ನೋಡಿ, ಟರ್ಮರಿಕ್ಕಾ? Yes, very good. ತೋರಿಸು ನೋಡೋಣ ಟರ್ಮರಿಕ್. ಈ ಕಡೆ, ಈ ಕಡೆ ಟರ್ನ್ ಮಾಡಬೇಕಲ್ಲ, ಟರ್ಮರಿಕ್ ತೋರಿಸ್ಬೇಕು ನನಗೆ.
Carrot.
Yes, very good, okay.